ಎಲ್ರಿಗೂ ನಮಸ್ತೆ ಪ್ರೆಸ್ ಆ್ಯಂಡ್ ಮೀಡಿಯಾ ಥ್ಯಾಂಕ್ ಯು ಸೋ ಮಚ್ ಫಾರ್ ಕಮ್ಮಿಂಗ್ ಫಸ್ಟ್ಲಿ ಸುನೀ ಸರಿಗೆ ಥ್ಯಾಂಕ್ ಯು ಹೇಳಬೇಕು ಬಿಕಾಸ್ ಅವರಿಗೆ ಅವರು ಈ ಕ್ಯಾರೆಕ್ಟರ್ಗೆ ನಾನು ಚೂಸ್ ಮಾಡಿ ಮಾಡಲಿಕ್ಕೆ ಅದಕ್ಕೆ ಅವರಿಗೆ ಏನು ಬ್ಯಾಗೇಜ್ ಇಲ್ಲ ಲೈಕ್ ವಾಟ್ ಐ ಹ್ಯಾವ್ ಡನ್ ಬಿಫೋರ್ ವಾಟ್ ಕ್ಯಾರೆಕ್ಟರ್ ಹ್ಯಾವ್ ಡನ್ ಬಿಫೋರ್ ಏನೂ ಅವ್ರು ನೋಡಿಲ್ಲ He just saw me as Anuraga when he saw me, you know, the first place. So I'm very, very thankful to him for giving me this opportunity. Thank you, Sunni sir. And uh, Ramesh, sir. Nimtara and the producer, all artistic. Very friendly and uh, such a great hospitality. Thank you so much, uh, Ramesh, sir. And uh, Vinay. ಐ ಹ್ಯಾವ್ ಲಾಡ್ ಆಫ್ ಥಿಂಗ್ಸ್ ಟು ಸೇ ಅಬೌಟ್ ಯು ಬಟ್ ಅದು ಆಮೇಲೆ ನೆಕ್ಸ್ಟ್ ನೆಕ್ಸ್ಟ್ ಈವೆಂಟಲ್ಲಿ ಹೇಳ್ತೀನಿ ಬಟ್ ಥ್ಯಾಂಕ್ ಯು ಸೋ ಮಚ್ ಫಾರ್ ಬೀಯಿಂಗ್ ಸಚ್ ಎ ಲವ್ಲಿ ಕೋಸ್ಟಾರ್ ಆ್ಯಂಡ್ ಐ ವುಡ್ ಲೈಕ್ ಟು ವರ್ಕ್ ಮೋರ್ ವಿತ್ ಯೂ ಆಮೇಲೆ ಆಲ್ ದಿ ಟೆಕ್ನಿಷಿಯನ್ಸ್ ತುಂಬ ಒಂದು ಫ್ಯಾಮ್ಲಿ ಥರನೇ ಟ್ರೀಟ್ ಮಾಡಿದರು ಶೀಲಮ್ ಸರ್ ಮಧು ಸರ್ ಆ್ಯಂಡ್ ಆಲ್ ದಿ ಅದ ಯುನೋ ಅಸ್ಟೆಂಟ್ ಡೈರೆಕ್ಟರ್ಸ್ ಇಷ್ಟು ಕ್ವಾಲಿಟಿ ಇದೆ ಅಂತರ ಫಸ್ಟು ಟೆಕ್ನಿಷಿಯನ್ಸ್ಗೆ ನಾವು ಕ್ರೆಡಿಟ್ ಕೊಡಬೇಕು ಬಿಕಾಸ್ ವಿತೌಟ್ ದೆಮ್ ಐ ಡೋಂಟ್ ಥಿಂಕ್ ಸೊ ಎನಿಬಡಿ ಕ್ಯಾನ್ ಮೇಕ್ ಅ ಕ್ವಾಲಿಟಿ ಸಿನಿಮಾ ಆ್ಯಂಡ್ ಎಡಿಟರ್ ಆದಿತ್ಯ ಥ್ಯಾಂಕ್ ಯು ಸೋ ಮಚ್ ಫಾರ್ ಬೇರಿಂಗ್ ವಿತ್ ಮೀ ಆ್ಯಂಡ್ ಟು ಆಲ್ ದಿ ಅದರ್ ಕೋ ಸ್ಟಾರ್ಸ್ ಅರುಣಾ ಮ್ಯಾಮ್ ಆ್ಯಂಡ್ ಆಲ್ ದಿ ಅದರ್ ಕೋ ಆರ್ಟಿಸ್ಟ್ ಹೂ ವರ್ಕ್ ವಿತ್ ಮೀ ಅವರೆಲ್ಲರಿಗೂ ಥ್ಯಾಂಕ್ ಯು ಆ್ಯಂಡ್ ಮೈ ಸ್ಟಾರ್ ನೇತ್ರ ನವೀನ್ ಮೇಕಪ್ ಆರ್ಟಿಸ್ಟ್ ಎಲ್ ಎಲ್ರಿಗೂ ತುಂಬ ಥ್ಯಾಂಕ್ಸ್ ಇದು ಬಂದು ನನ್ನ ಸೆಕೆಂಡ್ ಮೂವಿ ಫಸ್ಟ್ ಮೂವಿ ಇನ್ ಕನ್ನಡ ಡೆಫಿನೆಟ್ಲಿ ಐ ಹೋಪ್ ಅನುರಾಗ ಕ್ಯಾರೆಕ್ಟರ್ ಇದು ನಿಮ್ಮ ಎಲ್ರಿಗೂ ತುಂಬ ಇಷ್ಟ ಆಗುತ್ತೆ ಅಂತ ಅಂದ್ಕೊಳ್ತೀನಿ ಪ್ಲೀಸ್ ಫೆಬ್ರವರಿ ಏಯ್ತ್ ಹೋಗಿ ನೋಡಿ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಆ್ಯಂಡ್ ಐಲ್ ಬಿ ಜಸ್ಟ್ ವೆಯ್ಟಿಂಗ್ ಫಾರ್ ಆಲ್ ಯುವರ್ ಫೀಡ್ಬ್ಯಾಕ್ಸ್ ಥ್ಯಾಂಕ್ ಯು Thank you, Swatista. Malika. Tell us something about the team, this particular song. Uh, first of all, I would like to extend my gratitude uh, for uh, considering me a part of this beautiful, beautiful project. Thank you to Sunni, thanks to Sunni Sir, Ramesh Sir, Vinay, and uh, all in the team uh, who had been uh, working so hard uh, for this film. Honestly, I was uh, extremely nervous when I decided to work uh, to, uh, on this project, but uh, everything went so smoothly. Everybody has been so kind, so humble. And also, my team, uh, everybody, uh, whether it be technicians, uh, directors, all the departments, everybody has been kind to me, and uh, I'm very grateful. Thanks to all of you for coming here. I hope uh, you will like uh, the movie. Uh, Sunny sir and everybody has given all of it uh, to the film and. Uh, i feel very blessed and thank you everybody thank you tell us something about your director and the hero they have been very kind to me always very sweet and very uh, you can tell us annoying supportive. things also not only the good never things never annoyed me never ever uh, like in terms of language uh, it has been uh, it, it uh, I thought it will be difficult, but no, uh, it wasn't. Uh, they were there all the time. Vinay had been like uh, helping me throughout and also sir, like all of them. They are, you are very sweet people, all of you. Like I loved Bangalore. I love this place. I love the people, energy especially. Thank you so much. And this particular song. It beautifully made, simple yet extremely beautiful. Yeah. Thank you so much. ತುಂಬಾ ಒಳ್ಳೇದಾಗ್ಲಿ ನಿಮಗೂ ಕೂಡ ಈ ಸಿನಿಮಾ ಮೂಲಕ ಇದು ಇವರ ಡೆಬ್ಯೂ ಸಿನಿಮಾ ಅಲ್ವಾ ಸರ್ ಡೆಬ್ಯೂ ಸಿನಿಮಾ ಕನ್ನಡದಲ್ಲಿ ಹೆಚ್ಚೆ ಮಾಡ್ಬೇಕು ನೀವು ಇನ್ಮೇಲೆ ಸಾರಿ ಯು ಟು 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 ಮೋರ್ ಇನ್ ಕನ್ನಡ ಇಂಡಸ್ಟ್ರಿ ಐ ಐ ಐ ಲವ್ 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 ವೇಟಿಂಗ್ ಫಾರ್ ವರ್ಕ್ ಓಕೆ ನಮ್ಮ ಚಿಕ್ಕಪ್ಪ ಹೇಳ್ಬೇಕು ಆಮೇಲೆ ಅವ್ರಿಗೆ ಹೇಳ್ಬೇಕು ಈ ಸಲಿ ಫೈಟ್ ಇಲ್ಲ ಬರೀ ಪ್ರೀತಿ ಸೊ ಈ ಸಲ ಒಂದು ಸರಳ ಪ್ರೇಮ ನೋಡಿ ನೆಕ್ಸ್ಟ್ ಆಕ್ಷನ್ ಮೂವಿ ನೋಡಿ ಅಂತ ಹೇಳಕ್ ಇಷ್ಟಪಡ್ತೀನಿ ಇದು ನಮ್ಮ ಬೆಂಗಳೂರಲ್ಲಿ ಫಸ್ಟ್ ಪ್ರೆಸ್ ಮೀಟ್ ಮಿಕ್ ಲಾಸ್ಟ್ ಎರಡು ಪ್ರೆಸ್ ಮೀಟ್ ಮೈಸೂರಲ್ಲಿ ಮಾಡಿದ್ವಿ ಗುಣು ಗುಣುಗು ಹಾಡು ನನಗೆ ಒಂದು ತುಂಬ ಇಷ್ಟವಾದ ಹಾಡು ವೀರ್ ಸಮರ್ಥ್ ಅವರು ತುಂಬ ಚೆನ್ನಾಗಿ ಮ್ಯೂಸಿಕ್ ಮಾಡಿದ್ದಾರೆ ಸಚಿನ್ ಅವರು ತುಂಬ ಚೆನ್ನಾಗಿ ಬರೆದಿದ್ದಾರೆ ಆಮೇಲೆ ಇದು ಒಂದೇ ಕೊರಿಯೋಗ್ರಾಫ್ ಸಾಂಗ್ ಈ ಸಿನಿಮಾರೋದು ಸೊ ತುಂಬ ಚೆನ್ನಾಗಿ ಬಂದಿದೆ ಸೊ ಇಡೀ ಟೀಮ್ಗೆ ನಾನು ಥ್ಯಾಂಕ್ಸ್ ಹೇಳಬೇಕು ಸುನ್ನಿ ಅವ್ರಿಗೆ ಥ್ಯಾಂಕ್ಸ್ ಹೇಳಬೇಕು ನಮ್ಮ ಇಬ್ಬರು ಕೋಸ್ಟ ಸ್ವಾದಿಷ್ಟ ಮಲ್ಲಿಕಾಗೆ ಥ್ಯಾಂಕ್ಸ್ ಹೇಳಬೇಕು ನಮ್ಮ ಎಡಿಟರ್ ಆದಿಕ್ ಥ್ಯಾಂಕ್ಸ್ ಹೇಳಬೇಕು ಅವಾಗ ನಮ್ಮ ಚಿಕ್ಕಪ್ಪನ ಫ್ಯಾನ್ಸ್ಗೆ ಥ್ಯಾಂಕ್ಸ್ ಹೇಳಬೇಕು ಆಮೇಲೆ ಅವ್ರ್ಗೆ ಹೇಳಬೇಕು ಈ ಸಲ ಈ ಈ ಫೈಟ್ ಇಲ್ಲ ಬರೀ ಪ್ರೀತಿ ಸೊ ಈ ಸಲ ಒಂದು ಸರಳ ಪ್ರೇಮಕತೆ ನೋಡಿ ನೆಕ್ಸ್ಟ್ ಆ್ಯಕ್ಷನ್ ಮೂವಿ ನೋಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಆಮೇಲೆ ಆಮೇಲೆ ಅಷ್ಟೇ ತುಂಬ ಸರಳವಾಗಿ ಮಾತಾಡಂಗಿಲ್ಲ ಟೈಟಲ್ ಮಾತ್ರ ಸರಳ ಪ್ರೇಮಕತೆ ಒಂದಷ್ಟು ವಿಷಯ ಹೇಳ್ಬೇಕು ನಮಗೆ ರಿಲೀಸ್ ಹತ್ತಿರದಲ್ಲಿದೆ ಅದೇ ನಾನು ಅತಿಶಯ ಅಂತ ಒಂದು ಕ್ಯಾರೆಕ್ಟರ್ ಪ್ಲೇ ಮಾಡ್ತಿದ್ದೀನಿ ಸೊ ಅತಿಶಯ ಆಮೇಲೆ ಇಡೀ ಫ್ಯಾಮಿಲಿ ಚಿಕ್ಕಪೇಟೆಯಲ್ಲಿ ಸ್ಟೇ ಮಾಡ್ತಿರ್ತಾರೆ ಅವ್ರ ಅವ್ರ ಫ್ಯಾಮಿಲಿ ಅವ್ರ ಒಂದ್ ಅಪ್ಪ ಅಮ್ಮ ನಿರ್ದೇಶಕರು ಇಂಟ್ರೊಡಕ್ಷನ್ ಮಾತ್ರ ಕೊಡ್ತಾರೆ ಅದು ಸೊ ಇಡೀ ಫ್ಯಾಮಿಲಿ ಒಂದು ಚಿಕ್ಕಪೇಟೆಯಲ್ಲಿ ಫ್ಯಾಮಿಲಿ ಒಂದು ಸೀರೆ ಮಾಡೋ ಒಂದು ಫ್ಯಾಮಿಲಿ ಅವ್ರ ಫ್ಯಾಮಿಲಿಯಲ್ಲಿ ನಡೆಯೋ ಒಂದು ಕತೆನ ಸುನಿಯವರು ತುಂಬ ಸರಳವಾಗಿ ಹೇಳಿದ್ದಾರೆ ಸೊ ಅದನ್ನ ನೋಡೋಕ್ಕೆ ಎಲ್ಲರೂ ಫೆಬ್ರವರಿ ಏತ್ ಚಿತ್ರಮಂದಿರಕ್ಕೆ ಬಂದು ನೋಡಿ ಥ್ಯಾಂಕ್ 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 ಯು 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 ಮಚ್ ಮಚ್ ಸರ್ ನಾನು ಮತ್ತೆ ಕರಿತೀನಿ ನಿಮ್ಮ ಈಗ ನಮ್ಮ ನಿರ್ದೇಶಕರು ಸುನಿ ಸರ್ ದಯವಿಟ್ಟು ವೇದಿಕೆ ಮೇಲೆ ಬರಬೇಕು ಎಲ್ಲರೂ ಮಾತಾಡಾಯ್ತು ಸರ್ ಹಿಂದೆ ತಿರುಗಿ ನೋಡ್ತಾ ಯಾರು ಉಳ್ತಿದ್ದಾರೆ ಅಂತ ಅರ್ಧ ಗಂಟೆನಾ ನೋಡೋಣ ಸಿಂಪಲ್ ಆಗಿ ಒಂದು ಲವ್ ಸ್ಟೋರಿ ನೋಡಾಯ್ತು ಅದಾದ್ಮೇಲೆ ಚಮಕು ಸಕತ್ತು ಎಲ್ಲ ನೋಡ್ಕೊಂಡು ಬಂದಿದೀವಿ ಒಂದು ಸರಳ ಪ್ರೇಮ ಏನು ವಿಭಿನ್ನವಾದ ಪ್ರೇಮಕತೆ ಹೇಳೋಕೆ ಹೊರಟಿದ್ದೀರಾ ಎಲ್ಲ ಪತ್ರಿಕೆ ಮಾಧ್ಯಮ ಹಾಗೂ ಸಾಮಾಜಿಕ ಜಾಲತಾಣ ಮತ್ತು ವಿನಯ್ ಸರ್ ಫ್ಯಾನ್ಸು ಪ್ರತಿಯೊಬ್ಬರಿಗೂ ಯಾರ್ಯಾರು ಬಂದಿದ್ರು ಎಲ್ಲರಿಗೂ ನನ್ನ ನಮಸ್ಕಾರಗಳು ಈ ಪ್ರೆಸ್ ಮೀಟ್ ವಿಶೇಷ ಏನಂದರೆ ಪ್ರತಿಯೊಬ್ಬರು ನನ್ನ ಕೇಳಿದ್ರು ಪ್ರೊಡ್ಯೂಸರ್ ಸರ್ ಮ್ಯೂಸಿಕ್ ಡೈರೆಕ್ಟರು ಹೀರೋಯಿನ್ಸು ಪ್ರತಿಯೊಬ್ಬರು ಕೇಳಿದ್ರು ಇಲ್ಲೇನು ಮಾತಾಡೋದು ಇಲ್ಲೇನು ಮಾತಾಡೋದು ಅಂತ ನನಗೆ ಯಾವಾಗಲೂ ಅನಿಸೋದು ನನಗೆ ಯಾರು ಹೇಳ್ಕೊಡೋರು ಏನು ಮಾತಾಡೋದು ಅಂತ ಎಲ್ಲರಿಗೂ ವಿನಯ್ ಸರ್ ಒಬ್ಬರು ಕೇಳಲ್ಲ ಯಾಕಂದರೆ ಅವ್ರು ಮಾತಾಡೋಲ್ಲ ಇಲ್ಲ ಸೊ ನಾನು ಸ್ಕ್ರಿಪ್ಟ್ ಮಾಡ್ಕೊಂಡು ಏನು ಮಾತಾಡಬೇಕು ಅಂತ ಅಲ್ಲಿ ಹೋಗಿ ಯಾರೋ ಕಣ್ಣಿಗೆ ಕಾಣ್ತಾರೋ ಅವ್ರ ಬಗ್ಗೆ ಮಾತಾಡ್ತಾ ಹೋಗೋದು ಅಂತ ಹೇಳಿದ್ದೀನಿ ಇವ್ರು ಬೇಗ ಮುಗಿಸ್ತಾನೆ ಸುನಿ ಅಂದರು ಇದು ನಾನು ಹೇಳಿದೆ ಹನ್ನೆರಡು ನಿಮಿಷ ಮಾತಾಡೇ ಮಾತಾಡ್ತೀನಿ ಸರ್ ಸ್ಟೇಜ್ ಮೇಲೆ ನೆಕ್ಸ್ಟ್ ಪ್ರೆಸ್ ಮೀಟ್ ಒಂಚೂರು ಪುಷ್ ಮಾಡಿದ್ರೆ ಪರವಾಗಿಲ್ಲ ಮಾತಾಡ್ತೀನಿ ಅಂತ ಹೇಳಿದ್ದೀನಿ ಯಾರಿಂದ ಶುರು ಮಾಡಿ ಫಸ್ಟ್ ರಮೇಶ್ ಸರ್ ಪ್ರೊಡ್ಯೂಸರ್ ಒಬ್ಬರು ಪ್ರೊಡ್ಯೂಸರ್ ಸಿಗೋದೇ ನಮ್ಮ ಪೂರ್ವ ಜನ್ಮದ ಪುಣ್ಯ ಸೊ ಅಂಥದ್ರಲ್ಲಿ ರಮೇಶ್ ಸರ್ ಒಂದು ಹೇಳ್ತಾರೆ ಸರ್ ಈ ಸಿನಿಮಾ ಅಕಸ್ಮಾತ್ ಸಕ್ಸಸ್ ಆಗಲಿಲ್ಲ ಅಂದರು ನನ್ನ ನಿನ್ನ ನಿಮ್ಮ ಸಂಬಂಧ ಇದೇ ರೀತಿ ಇರಬೇಕು ಅಂತ ಸೊ ನಮ್ಮ ಮೇಲಿರೋ ಅರ್ಧ ಬರ್ಡನ್ ತೆಗೆದಾಯ್ತು ಸೊ ಅದೇ ನಾನು ಅಂದರೆ ಈ ರೀತಿ ಯಾರನ್ನ ಒಬ್ರು ಹೇಳಿದಾಗ ನಾವು ಒಂದು ಒಂದು ಭಾರ ಇಲ್ಲದೇನೆ ನಾವು ಮಾತಾಡು ಸಿನಿಮಾ ಶೂಟ್ ಮಾಡ್ಬೋದು ಸೊ ಅದು ರಮೇಶ್ ಸರ್ ರಮೇಶ್ ಸರ್ ಈಸ್ರೆ ಐಫೋ ನನ್ನ ಬರ್ತಡೇಗೆ ಐಫೋನ್ ಫಿಫ್ಟೀನ್ ಗಿಫ್ಟ್ ಕೊಟ್ಟರು ಸೊ ನೆಕ್ಸ್ಟ್ ಇಯರ್ ಐಫೋನ್ ಸಿಕ್ಸ್ಟೀನ್ ಕೊಡ್ಬೇಕಾದ್ರು ಅದೇ ಅದಕ್ಕೆ ಇಷ್ಟೊಂದು ಹೊಗಳ ಸೊ ಇನ್ನು ಅತಿಶಯ ಅಂದರೆ ನಮ್ಮ ವಿನಯ್ ಸರ್ ಬಗ್ಗೆ ಮಾತಾಡ್ಬೇಕಂದ್ರೆ ಇದಕ್ಕೂ ಮುಂಚೆ ಒಂಬತ್ತು ಮೂವಿಗೂ ನನಗೆ ಸಿಂಪಲ್ ಸುನಿ ಸಿಂಪಲ್ ಸುನಿ ಅಂತಿದ್ರು ಬಟ್ ವಿನಯ್ ಸರ್ ಮೂವಿ ಮಾಡ್ಬೇಕಾದ್ರೆ ನಾನು ಸಿಂಪಲ್ ಸುನಿ ಅಂತ ಕರಿಲಿಲ್ಲ ಯಾಕಂದ್ರೆ ದೊಡ್ಡ ಮನೆ ಹುಡುಗನೇ ಅಷ್ಟು ಸಿಂಪಲ್ ಆಗಿರ್ಬೇಕಾದ್ರೆ ನೀನು ಯಾವ ಲೆಕ್ಕ ಅಂತ ಡೈಲಾಗ್ ಹಾಂ ಅಂದರೆ ಅವರು ಎಷ್ಟು ಅಂದರೆ ಅಷ್ಟು ದಿವಸ ಬೇಗ ಕರೆಸಿ ವೆಯ್ಟ್ ಮಾಡ್ಸಿದ್ದೀವಿ ಒಂದು ಮಾತಾಡಲಲ್ಲ ಆರು ಗಂಟೆ ಕಳಿಸ್ತೀವಿ ಅಂದಿರೋದು ಒಂಬತ್ತು ಹತ್ತಾಗುತ್ತೆ ಆಗುತ್ತೆ ಸರಿ ಹೇಳಿದ್ರು ಅವ್ರು ಅಷ್ಟೊಂದು ಕೇಳೋದ್ರತು ನಮ್ಗಂತೂ ಒಂದು ಇನ್ಫಾರ್ಮ್ ಮಾಡಲ್ಲ ಸೊ ತುಂಬ ಸ್ಮೂತ್ ಮತ್ತು ವಿನಯ್ ಸರ್ ಹೇಳಬೇಕು ಅಂದರೆ ಮಗು ಥರ ಸ್ಕೂಟರ್ ಓಡಿಸೋ ಸೀನ್ ಇದೆ ಅಂದಾಗ ಸ್ಕೂಟರ್ ತರಿಸ್ಕೊಂಡು ಹತ್ತು ಕಲ್ತ್ರು ಮ್ಯೂಸಿಕ್ ಕಲ್ತ್ರು ಸೊ ಪ್ರತಿಯೊಂದೂ ಸ್ಟೂಡೆಂಟ್ ಥರ ಅವರು ಕಲಿತಾ ಹೋಗ್ತಾರೆ ಮತ್ತು ಅಷ್ಟು ದೊಡ್ಡ ಬ್ಯಾಕ್ ಡ್ರಾಪಿಂದ ಬಂದಿದ್ರು ಅವರು ತುಂಬ ಸಿಂಪಲಾಗಿ ಕೂತ್ಕೊತಾರೆ ಎಲ್ಲೂ ಏನೂ ಎಕ್ಸ್ಪೆಕ್ಟ್ ಮಾಡಲ್ಲ ಸೊ ಅವ್ರನ್ನ ಶೂಟ್ ಮಾಡೋಕ್ಕೆ ತುಂಬ ಖುಷಿ ಆಯಿತು ಮತ್ತು ಇನ್ನೂ ಹೆಚ್ಚಿನ ಡೇಟ್ಸ್ ಕೊಟ್ಟರೆ ಇನ್ನೂ ಹೆಚ್ಚಿನ ಫಿಲಮ್ಸ್ ಅವ್ರ ಜೊತೆ ಮಾಡ್ಬೋದು ಸೊ ಗ್ಯಾಪಲ್ ಡೇಟ್ಸ್ ಕೇಳ್ತಾ ಇದ್ದಾರೆ ವಿನಯ್ ಸರ್ ಸ್ವಾದಿಷ್ಟ ಮೇಡಮ್ ಬಗ್ಗೆ ಹೇಳ್ಬೇಕಂದ್ರೆ ನಾವು ಅವ್ರದ್ದು ಪತ್ರಿಕಾ ಪತ್ರಿಕಾಗಾರ್ತಿ ಕ್ಯಾರೆಕ್ಟರು ಸೊ ಅದಕ್ಕೆ ಪ ಕನ್ನಡ ಬರೋವಂಥ ಹುಡುಗಿನೇ ಹುಡುಕ್ತಿದ್ದಾಗ ಸೊ ಇವ್ರದ್ದು ಆಡಿಷನ್ ಬಂತು ಇವ್ರದು ವಿಕ್ರಮ್ ಕಮಲಾಸನ್ ವಿಜಯ್ ಅವ್ರ ಜೊತೆ ಮಾಡಿರೋಂಥ ಹುಡುಗಿ ಸೊ ನನಗೆ ಹೇಳಿದೆ ಇಲ್ಲ ಇಲ್ಲ ಕನ್ನಡ ಇರೋರು ಬೇಕು ಅಂತ ಇಲ್ಲ ಸರ್ ಇವ್ರು ಕನ್ನಡದವರೇ ನೀವು ನೋಡಿ ಅಂತ ಹೇಳಿದರು ಸೊ ಅವಾಗ ನೋಡಿದಾಗ ತುಂಬ ಖುಷಿ ಆಯಿತು ಅವರು ತುಂಬ ಚೆನ್ನಾಗಿ ಮಾತಾಡೋಕ್ಕೆ ಕಳಿಸಿದ್ರು ಅದು ಸೊ ಅದಾದ ಮೇಲೆ ಅವ್ರದ್ದು ಆಡಿಷನ್ ತೊಗೊಂಡು ಒಂದಷ್ಟು ಡೈಲಾಗ್ ಡೀಟೇಲ್ಸ್ ಎಲ್ಲ ಕೊಟ್ಟ ಮೇಲೆ ಅವರ ಸ್ಕ್ರಿಪ್ಟ್ ಒಪ್ಕೊಂಡ್ರು ಸೊ ತುಂಬ ಚೆನ್ನಾಗಿ ಅಭಿನಯಿಸಿದ್ದಾರೆ ಸೊ ನೀವು ನೋಡಿದ್ರೆ ಗೊತ್ತಾಗುತ್ತೆ ಅವ್ರ ಕ್ಯಾರೆಕ್ಟರ್ ಹೆಚ್ಚಿಗೆ ಬಿಟ್ಕೊಡಕ್ಕಲ್ಲ ಇವ್ರ ಕ್ಯಾರೆಕ್ಟ್ರನ್ನ ನೀವು ಫಿಲಮ್ ನೋಡಿದ್ಮೇಲೆ ಕ್ಯಾರೆಕ್ಟ್ರ್ ಗೊತ್ತಾಗೋದು ನೀವು ಕ್ಯಾಮ್ರಾ ನೋಡ್ಕೊಂಡು ಬಂದ ಹಾಂ ಇಲ್ಲ ಅಂದ್ ಕ್ಯಾಮ್ರಾ ಇಟ್ಟರೆ ಜಾಸ್ತಿ ಕ್ಷಮೆ ಇರಲಿ ನಾನು ಗುಡುಗಿನ ನೋಡ್ಕೊಂಡು ಮಾತಾಡೋದು ಹಾಂ ಹಾಂ ಓಕೆ ಇನ್ನು ರಾಧೆಯವ್ರ ಬಗ್ಗೆ ಅಂದ್ರೆ ಏನು ಬೇಕಾದ್ರೂ ಹೇಳೋದು ನಾನು ಏನು ಹೇಳಿದ್ರೆ ಅವ್ರಿಗೆ ಗೊತ್ತಾಗಲ್ಲ ಬೇಸಿಕಲಿ ಮಲ್ಲಿಕಾ ಸಿಂಗ್ ಮೇಡಮ್ ಹೀರೋಯಿನ್ ಆಗಿ ಆಯ್ಕೆ ಆಗಕ್ಕೆ ನಮ್ಮ ರಮೇಶ್ ಸರ್ ಕರ್ಣ ನನ್ನ ನಮ್ಮ ತಂದೆ ತಾಯಿ ನೋಡೋರು ನಮ್ಮ ಮನೆಯಲ್ಲಿ ರಾಧಾಕೃಷ್ಣ ನೋಡೋರು ನಾನು ಹೋದಾಗ ನೋಡ್ತಿದ್ದೆ ಒಂದಷ್ಟು ಎಪಿಸೋಡ್ಸು ಬಟ್ ನಾನು ಕ್ಯಾಪ್ಚರ್ ಆಗಿರಲಿಲ್ಲ ರಮೇಶ್ ಸರ್ ನಾನು ಹೇಳಿದೆ ಒಬ್ರು ನಾರ್ತ್ ಇಂಡಿಯನ್ನು ಕನ್ನಡ ರಿಯಾಲಿಟಿ ಅಲ್ಲಿ ಬರೋ ಸಿಂಗರ್ ಥರದ್ದು ಈಗ ಆಕ್ಚುಲಿ ಒಬ್ಬ ಪಂಜಾಬಿ ಹುಡುಗ ಅದೇ ರೀತಿ ಹುಡುಗ ಒಂದು ಶೋ ಶೋಲಿ ಸೊ ಈ ರೀತಿ ಕ್ಯಾರೆಕ್ಟರ್ ಅಂತ ಹೇಳಿದಾಗ ರಮೇಶ್ ಸರ್ ಆಗಿ ರಾಧಾಕೃಷ್ಣ ಇವ್ರದ್ದು ಇವ್ರ ನಾಯಕನ ಈರ ಅಂತಂದರು ನಾವು ಸ್ಟಾರ್ಟಿಂಗ್ ಅಪ್ರೋಚ್ ಮಾಡ್ದೋ ಆಮೇಲೆ ಅವರು ಅಷ್ಟು ಕನೆಕ್ಟ್ ಆಗಲಿಲ್ಲ ನಮಗೆ ಸೊ ಬೇರೆ ಬೇರೆ ಅವ್ರನ್ನ ನೋಡ್ತಾಯಿದ್ದೋ ಕೊನೆಗೆ ಒಂದು ಸಲ ಅವ್ರ ಕಡೆಯಿಂದನೇ ಕಾಲ್ ಬಂತು ಆಮೇಲೆ ಹೋಗಿ ಬಾಂಬೆಗೆ ಹೋಗಿ ನಾವು ಎಕ್ಸ್ಪ್ಲೇನ್ ಮಾಡೋದು ಮೇಡಮ್ ಖುಷಿಯಾಗಿ ಒಪ್ಕೊಂಡ್ರು ಸೊ ನಾವು ಕೇಳಿದ್ಕಿನ್ನ ಹೆಚ್ ಕೆ ಡೇಟ್ಸಿಗೆ ಕೊಟ್ಟು ತುಂಬ ನಮಗೆ ಅನುಕೂಲ ಮಾಡಿಕೊಟ್ರು ತುಂಬ ಥ್ಯಾಂಕ್ ಯು ಮೇಡಮ್ ಅದೇ ಡೈಲಿ ಮೈಕ್ ಇಟ್ಕೊಂಡು ಆಕ್ಷನ್ ಕಟ್ಟ ಹೇಳಿದ್ರು ಪ್ರೆಸ್ ಮೀಟ್ ಬಂದಾಗ ಆರಾಮ್ ಸರ್ ಎಲ್ಲ ಇನ್ನು ಸಚಿನ್ ಬಗ್ಗೆ ಹೇಳ್ಬೇಕಂದ್ರೆ ಸಚಿನ್ ಹೇಳ್ದ ಸರ್ ನಂದೊಂದು ಆಶೆ ಈಡೇರಿಸಿ ಅಂತ ನಂದೊಂದು ಆಶೆ ಇದೆ ಈಡೇರಿಸಿ ಅಂತ ಮೆಸೇಜ್ ಆಗ್ತದ ನಾನು ಅನ್ಕೊಂಡೆ ನಂದೊಂದು ಚಾಪೀಸಲ್ಲಿ ಗೆದ್ದುತ್ತಾನೇನೋ ಏನು ಹೇಳ್ಬೋದು ಅಂತ ಆಮೇಲೆ ಕೇಳಿದೆ ಇಲ್ಲ ಹಿಂಗೊಂದು ಸಾಂಗ್ ಬೇಕು ಅಂತ ಬಟ್ ಎಲ್ಲ ಕನೆಕ್ಟ್ ಆಗಿದೆ ಅಷ್ಟೇ ನಾವು ಆ ಟೈಮ್ ಅಲ್ಲಿ ಬರಿಬೇಕಾಯ್ತು ಈ ಸಾಂಗ್ ನ ಒಂದು ಎರಡು ಲೈನ್ ಬರೆದು ನನಗೆ ಸಿಕ್ತಿರ್ಲಿಲ್ಲ ಆ ಕ್ಯಾಚ್ ಸರ್ ರೀ ಸಚಿನಿಗೆ ಕೊಟ್ಟೆ ಸಚಿನ್ ಬರ್ದ ನಾನೊಂದು ಲೈನ್ ಹೇಳಿದ್ದೆ ಇಬ್ಬರು ಸೇರ್ತೀವಿ ಊರು ತುಂಬ ಗುಸುಗುಸು ಅಂತ ಎಷ್ಟು ಮುದ್ದಾಗಿ ಬರ್ತಂದ್ರೆ ದುಂಬಿ ಬಟ್ಟೆ ಬಂದಗಳಿಗೆ ಊರ ತುಂಬ ಊಹಾಪೋಹ ಅಂತ ಬರ್ದ ನನಗೆ ಜಯಂತ್ ಕಾಕಿಣಿ ಸರ್ ಬರ್ದಿದ್ದ ಥರ ಫೀಲ್ ಆಗೋಯಿತು ಸೊ ನಂಗೆ ತುಂಬ ಆಯಿತು ಸಾಂಗ್ ಅದು ಫಸ್ಟ್ ಸಾಂಗ್ ಆಮೇಲೆ ನಾನು ಹೇಳಿದ್ದೆ ಏನಾದರೂ ದೊಡ್ಡ ಕಾಂಟ್ರಾಕ್ಟ್ ಇರಬೇಕು ಅಂತ ಮೋದಿ ಸರ್ ಜೊತೆ ಫೋಟೋ ಕಳಿಸ್ತಾ ರಾಹುಲ್ ಜೊತೆ ಫೋಟೋ ಕಳಿಸ್ತಾ ಸೊ ಇಮಿಡಿಯೇಟ್ ಸೆಲೆಕ್ಟ್ ಆಮೇಲೆ ಸಾಂಗ್ ನೋಡ್ಕೊಳ್ಳೋಣ ಫಸ್ಟ್ ಸೆಲೆಕ್ಟ್ ನೀವು ಅಂತ ಹೇಳಿದೆ ಸೊ ಇದು ಬಿಟ್ಟು ವೀರ್ ಸಮರ್ ಸರ್ ಬಗ್ಗೆ ಫಸ್ಟ್ ಅವ್ರ ಬಗ್ಗೆ ಮಾತಾಡೋಕೆ ಮ್ಯೂಸಿಕ್ ಇದ್ರು ವೀರ್ ಸಮರ್ ಸಾರು ನಾನು ಘಂಟಾ ಹೇಳ್ತೀನಿ ಯೂಜ್ವಲಿ ಇಂಡಸ್ಟ್ರಿಲಿ ಪರ್ಫೆಕ್ಟ್ ಟೈಮಿಗೆ ಡಿಲಿವರಿ ಮಾಡೋರು ವೀರ್ ಸಮರ್ ಸರ್ ಯಾವ ಮ್ಯೂಸಿಕ್ ಡೈರೆಕ್ಟರು ಎಡಿಟರ್ಸು ಟೆಕ್ನಿಷಿಯನ್ಸು ಇನ್ಕ್ಲೂಡಿಂಗ್ ಮೀ ಒಂದು ಇದನ್ನ ಡಿಸೆಂಬರ್ ರಿಲೀಸ್ ಮಾಡೋಣ ಅಂದ್ಕೊಂಡು ಈಗ ಫೆಬ್ರವರಿ ಬಂದಿದ್ವಿ ನಾವೆಲ್ಲರೂ ಡಿಲೇ ಮಾಡೇ ಮಾಡ್ತೀವಿ ಟೆಕ್ನಿಷಿಯನ್ಸು ಬಟ್ ವೀರ್ ಸಮರ್ ಸರ್ ಸರ್ ಮಾತ್ರ ಪ್ರತಿ ಸಲನು ಫೋನ್ ಅಟೆಂಡ್ ಮಾಡ್ತಾರೆ ಸರ್ ಇನ್ನು ಎರಡು ಅವರ್ ಕಳಿಸ್ತೀನಿ ಅಂದರೆ ಎರಡು ಅವರ್ ಒಳಗಡೆ ಬರುತ್ತೆ ಸೊ ಎನಿ ಟೈಮ್ ಕೀಬೋರ್ಡ್ ಮುಂದೆ ಕೂತಿರ್ತಾರೆ ಇನ್ನು ಅವ್ರ ಮ್ಯೂಸಿಕ್ ಬಗ್ಗೆ ಎರಡು ಸಾಂಗ್ ಕೇಳಿದರೆ ಇನ್ನು ಮಿಕ್ಕಿ ಸಾಂಗ್ಗಳು ಕೇಳ್ತೀರಾ ಸಿನಿಮಾ ನೋಡಿದ್ಮೇಲೆ ಗೊತ್ತಾಗುತ್ತೆ ಅವ್ರ ಸ್ಟ್ರೆಂತ್ ಏನು ಅಂತ ನನಗೆ ಶಾಕ್ ಆಯಿತು ವೀರ್ ಸಮ್ ಸರ್ ಆ್ಯಕ್ಚುಲಿ ಕಾಣಿಸ್ತಾ ಇಲ್ಲ ನನಗೆ ಸರ್ ಇದು ಎಷ್ಟನೇ ಮೂವಿ ನಲ್ವತ್ತು ಸಿನಿಮಾ ಮಾಡಿದ್ದಾರೆ ವೀರ ಸಮತ್ ಸರ್ ತುಂಬ ಅಗಾಧವಾದಂಥ ಶಕ್ತಿ ಇರೋರು ಅವರು ತುಂಬ ದೊಡ್ಡವ್ರ ಎಲ್ಲ ವರ್ಕ್ ಮಾಡಿರೋರು ಶಾಸ್ತ್ರೀಯ ಎಲ್ಲ ರೀತಿ ಪ್ರಕಾರ ಸಂಗೀತಗಳನ್ನ ಕಲ್ತಿರೋರು ಕಾರಂಜಿ ಅವ್ರದು ಫಸ್ಟ್ ಫಿಲಮ್ ಕಾರಂಜಿಗೆ ನಾನು ಡೈರೆಕ್ಟರ್ ಆಗಿ ಹೋಗಿದ್ದೆ ಸಿಕ್ಕಿರಲಿಲ್ಲ ಆ ಫಿಲಮ್ಗೆ ಬಟ್ ಅವ್ರ ಜೊತೆ ವರ್ಕ್ ಮಾಡೋ ಚಾನ್ಸ್ ಸಿಕ್ಕಿದ್ದು ನನ್ನ ಪುಣ್ಯ ಇನ್ನು ಯಾರನ್ನ ಬಿಟ್ಟಿದ್ದು ಎಡಿಟರ್ ಆದಿ ಫಸ್ಟ್ ಫಿಲಮ್ ಅವನೂ ಅವನು ಟ್ವೆಂಟಿ ಫೋರ್ ಇಂಟು ಸೆವೆನ್ ವರ್ಕ್ ಇದ್ದಾನೆ ಅವನೇನೋ ಮಾತಾಡಬೇಕು ಅಂತ ಒಂದು ಸ್ಪೀಚ್ ರೆಡಿ ಮಾಡ್ಕೊಂಡು ಬಂದಿದ್ದಾಗ ಚಾನ್ಸ್ ಸಿಕ್ಕಿಲ್ಲ ಸೊ ಅದೇ ಪ್ರೀ ರಿಲೀಸ್ ಇವೆಂಟ್ ಇರೋದ್ರಿಂದ ಇನ್ನೂ ಮಿಕ್ಕಿದ್ದೆಲ್ಲ ಅಲ್ಲಿ ಮಾತಾಡ್ತೀವಿ ಹನ್ನೆರಡು ನಿಮಿಷ ಆಯಿತು ಸರ್ ಇನ್ನೂ ಆಗಿಲ್ಲ ಮಾತಾಡ್ತೀನಿ ನಾನೇ ಮಾತಾಡಿ ಅಂದರೆ ಮಾತಾಡ್ತೀನಿ ಹನ್ನೊಂದು ಸಾಂಗ್ ಇದೊಂದೇ ಡ್ರೀಮ್ ಸಾಂಗ್ ಇರೋದು ಇನ್ನು ಮಿಕ್ಕಿದೆಲ್ಲ ಕತೆ ಜೊತೆನೇ ಹೋಗುತ್ತೆ ಹೀರೋ ಬೇಸಿಕಲಿ ಮ್ಯೂಸಿಷಿಯನ್ ಸಾಧು ಸರ್ ಅಸ್ಟೆಂಟ್ ಅಂದರೆ ರಿಯಲ್ ಸಾಧು ಸರ್ ಸ್ಟುಡಿಯೋದಲ್ಲಿ ವರ್ಕ್ ಮಾಡೋ ಈಗ ಸಾಧು ಸರ್ದು ಲೂಪ್ ಸ್ಟುಡಿಯೋ ಇದೆ ಅದರಲ್ಲೊಬ್ರು ಅಸ್ಟೆಂಟ್ ವರ್ಕ್ ಮಾಡ್ತಾರಲ್ಲ ಸೇಮ್ ಅದೇ ರೀತಿ ಅತಿಶಯ ಅಷ್ಟೆಂಟ್ ಅತಿಶಯ ಆಮೇಲೆ ವಿನಯ್ ಒಂದು ದಸರಾ ಫೋಟೋ ವೈರಲ್ ಆಗಿತ್ತು ದಸರಾದಲ್ಲಿ ಸುಮ್ ತುಂಬ ಸುಮ್ಮನೆ ಕೂತಿರೋ ಥರ ಸೊ ಪ್ರಸನ್ನ ಸರ್ ಇವಾಗ ಸ್ಟೋರಿ ರೈಟ್ರು ಬಂದಿಲ್ಲ ಅವ್ರು ನನಗೆ ಕತೆ ನೈರೆಕ್ಟ್ ಮಾಡಿದಾಗ ಯಾರನ್ನ ಜೊತೆ ವರ್ಕ್ ಮಾಡಬೇಕು ಅಂದಾಗ ನಮ್ಗೆ ಗೊತ್ತಿತ್ತು ಅಂದ್ರೆ ಚಿಕ್ಕಪೇಟೆಯಲ್ಲಿ ಹತ್ತು ಜನ ಜೊತೆ ಒಂದು ಹುಡುಗ ಬರ್ತಿರೋ ಹುಡುಗ ಥರ ಇರಬೇಕು ನಮ್ಗೆ ಏನು ಫೋಕಸ್ ಕೊಡದೆ ಹತ್ತು ಜನದಲ್ಲಿ ಒಬ್ರು ಅಂತ ಸೊ ವಿನಯ್ ಸರ್ ಆ ಫೋಟೋ ವೈರಲ್ ಆಗಿದ ತಕ್ಷಣ ನಮಗೆ ಕ್ಯಾಚ್ ಆಯಿತು ಇಲ್ಲ ದೇವರು ಕಳಿಸ್ತಾ ಅಂತ ಸೊ ಅಲ್ಲಿ ಡೈಲಾಗ್ಸ್ ಅದೇ ವಿನಯ್ ಸರ್ ನಡತೆ ಚೂರು ಕಾಮಿಡಿ ಪಂಚಿಂಗ್ಸ್ ಇದೆ ಅಲ್ಲ ಅವಾಗಲೇ ಹೇಳಿದ್ನಲ್ಲ ಸರ್ ಇವ್ರು ತರಲೆ ಕ್ಯಾರೆಕ್ಟರ್ ಇವರು ವಿನಯ ಎರಡು ಮಿಕ್ಸ್ಚರ್ ಅತಿಶಯ ಫನ್ ಇದೆ ಇಡೀ ಮೂವಿ ಫನ್ ಇದೆ ಸೊ ಲಾಸ್ಟ್ ಅಲ್ಲಿ ಒಂದಷ್ಟು ಫೀಲ್ ಇದೆ ಫೀಲ್ ಏನು ಫೀಲ್ ಎಲಿಮೆಂಟ್ಸ್ ಇದೆ ಎಲ್ಲರೂ ಅಟೆಂಡ್ ಮಾಡಿದೆ ಅನ್ಸುತ್ತೆ ಮಧು ಸರ್ ಕೊರಿಯೋಗ್ರಫಿ ಅವರು ಅಸೋಸಿಯೇಟ್ ಡೈರೆಕ್ಟರ್ ಕೂಡ ಎಲ್ಲ ಸಾಂಗು ಅವರೇ ಮಾಡಿದ್ದಾರೆ ಕೊರಿಯೋಗ್ರಫಿ ಇನ್ನು ಅಸ್ಟೆಂಟ್ ಡೈರೆಕ್ಟರ್ಸ್ ಅದು ಪ್ರತಿಯೊಬ್ಬರಿಗೂ ನನ್ನ ಜಯಶಾಂತ್ ಮಂಜು ಅರ್ಜುನ್ ಅವ್ರ ಪೇರೆಂಟ್ಸ್ ಬಂದಿದ್ದಾರೆ ಎಲ್ಲರಿಗೂ ಧನ್ಯವಾದಗಳು ಮತ್ತು ಅರುಣಮ್ಮ ಮಾಡಿದರೆ ಅರುಣಮ್ಮ ವಿನಯ್ ಸರ್ದು ದೊಡ್ಡ ಅವರಿಬ್ಬರದೇ ಕಟ್ಔಟ್ಸ್ ಹಾಕ್ಬೇಕು ಇದು ನಾಲ್ಕನೇ ಸಿನಿಮಾ ಇಬ್ಬರು ಮಗ ಅಮ್ಮ ಆಗಿ ಆ್ಯಕ್ಟ್ ಮಾಡ್ತಿರೋದು ಕಾರ್ತಿಕ್ ಮತ್ತು ಸಭಾ ಸರ್ ಇಬ್ಬರು ಮಾಡಿದಾರೆ ಸಭಾ ಸರ್ ಸ್ಟಾರ್ಟಿಂಗ್ ಮಾಡಿದ್ರು ಆಮೇಲೆ ಅವ್ರೊಂದು ತಮಿಳ್ ಮೂವಿ ಬಂದಿರೋದರಿಂದ ಮೂವನಾದ್ರು ಕಾರ್ತಿಕ್ ನಮಗೆ ಕಂಪ್ಲೀಟ್ ಮಾಡ್ಕೊಟ್ಟ ವಿಲಿಯಂ ಡೇವಿಡ್ ಅಸೋಸಿಯೇಟ್ ಉತ್ತಾರಪುರ್ಷ ಎಲ್ಲ ವರ್ಕ್ ಮಾಡಿದೆ ಇದು ಫಸ್ಟ್ ಮೂವಿ ಆಫ್ಶಿಯಲಿ ಅಂತ ಸೊ ಕಾರ್ತಿಕ್ ಆಲ್ ದ ಬೆಸ್ಟ್ ಕಾರ್ತಿಕ್ ಆದಿ ಕೊರಿಯೋಗ್ರಾಫರ್ ಲಿರಿ ಸಿಸ್ಟ್ ಇವೆಲ್ಲ ಫಸ್ಟ್ ಡೆಬ್ಯೂ ಎಲ್ಲಾರ್ದು ಡೆಬ್ಯೂ ಸಿಂಗರ್ ಕೇಶವ್ ಆನಂದ ಅವ್ರದ್ದು ಡೆಬ್ಯೂ ಇದೆ ಅಂದ್ರೆ ಏನಂದ್ರೆ ಓಕೆ ಆ ಫೆಬ್ರವರಿ ಹಾಂ ಹಾಂ ಫೆಬ್ರವರಿ ನೈನ್ತ್ ಶುಕ್ರವಾರ ಬಟ್ ಏಯ್ ಲಕ್ಕಿ ಡೇಟ್ ಅಂತ ಹಾಕ್ಕೊಂಡಿದ್ದೀವಿ ಅಂದರೆ ಏಯ್ತ್ ಎಲ್ಲ ಈವ್ನಿಂಗ್ ಶೋಸ್ಗಳು ಓಪನ್ ಆಗ್ತಿದ್ದಾವೆ ಏಯ್ ಈವ್ನಿಂಗು ಸೊ ನೈನ್ತು ಶುಕ್ರವಾರ ಆಸ್ ಯೂಜಲ್ ರಿಲೀಸ್ ಆಗುತ್ತೆ ಸರ್ ಹಾಂ ಸಿಂಗಲ್ ಸ್ಕ್ರೀನ್ಸ್ ನೈಂಥಿಂದ ಓಪನ್ ಆಗುತ್ತೆ ಸೊ ಥ್ಯಾಂಕ್ ಯು ಮತ್ತು ಇನ್ನು ತುಂಬ ಜನ ಆರ್ಟಿಸ್ಟ್ಗಳು ಬಂದಿದ್ದೀರಾ ಶಿವರು ಮತ್ತು ರಂಗಪ್ಪಣ್ಣ ಪ್ರತಿಯೊಬ್ಬರಿಗೂ ಲೋಕಿ ಸರ್ ಎಲ್ಲರಿಗೂ ವೈಶಾಖ್ ಪ್ರತಿಯೊಬ್ಬರಿಗೂ ನನ್ನ ನಮಸ್ಕಾರಗಳು ಥ್ಯಾಂಕ್ ಯು ಇನ್ನೂ ನಮ್ಮದು ಏಳನೇ ಸಾಂಗ್ ಬರುತ್ತೆ ನೋಡಿ ಸಪೋರ್ಟ್ ಮಾಡಿ ಫೆಬ್ರವರಿ ಎಂಟು ಒಂಬತ್ತು ನಿಮ್ಗೆ ಯಾವತ್ತು ಅಕಸ್ಮಾತ್ ಗರ್ಲ್ ಫ್ರೆಂಡ್ ಇದ್ರೆ ಹದಿನಾಲ್ಕು ಈ ರೀತಿ ನಿಮ್ಗೆ ಯಾವತ್ತು ನೋಡಬೇಕು ಅನ್ಸುತ್ತೋ ನೋಡಿ ಆ ವೀಕಲ್ಲಿ ಸಪೋರ್ಟ್ ಮಾಡಿ ಥ್ಯಾಂಕ್ ಯು ಥ್ಯಾಂಕ್ ಯು ವೆರಿ ಮಚ್ ಥ್ಯಾಂಕ್ ಯು ಸರ್ ನೀವು ಇಲ್ಲೇ ಇರಿ ಮೋದಿ ಜೊತೆ ಎಲ್ಲ ಇದ್ದಾರೆ ಅಂತ ಸೊ ಅದರ ಅವ್ರ ಕೈಯ್ಯಲ್ಲಿ ಇಟ್ಕೊಂಡಿದ್ದಾರಲ್ಲ ಅದು ಸೂರ್ಯ ನಮಸ್ಕಾರ ಸ್ಟ್ಯಾಚುಗಳು ಹನ್ನೆರಡು ಚಾಕ್ ಪೀಸಲ್ಲಿ ಮಾಡಿರುವಂಥದ್ದು ಈ ಮೂಲಕ ನನಗೆ ಅಲ್ಲಿ ಅವ್ರ ಪರಿಚಯ ಆಯಿತು ನಾನು ಒಂದ್ಸರಿ ಗಣೇಶ್ ಸರ್ ಅವರ ಸಖತ್ ಸಿನಿಮಾದ ಒಂದು ಪ್ರೇಮಕ್ಕೆ ಕಣ್ಣಿಲ್ಲ ಸಾಂಗ್ ತುಂಬ ಇಷ್ಟ ಅದಕ್ಕೆ ನನ್ನದೇ ಆದ ಸಾಹಿತ್ಯ ಬರೆದು ಅವ್ರಿಗೆ ಟ್ವಿಟರಲ್ಲಿ ಮೆಸೇಜ್ ಮಾಡಿದ್ದೆ ನಾನು ಮೆಸೇಜ್ ಮಾಡಿ ಬಿಟ್ಬಿಟ್ಟೆ ಅವ್ರನ್ನ ನೋಡೋದು ಬ್ಯುಸಿ ಇರ್ತಾರೆ ಯಾವಾಗ ನೋಡ್ತಾರೆ ಅಂತ ಎರಡು ಮೂರು ತಿಂಗಳಾದಮೇಲೆ ನೋಡಿದ್ರು ನೋಡಿ ಸೂಪರಾಗಿದೆ ಸರ್ ಸಖತ್ತಾಗಿದೆ ಅಂತ ಫೋನ್ ನಂಬರ್ ಶೇರ್ ಮಾಡಿದ್ರು ಐ ವಾಸ್ ಲೈಕ್ ಆನ್ ಕ್ಲೋಡ್ ನೈನ್ ಆಮೇಲೆ ಮೆಸೇಜ್ ಮಾಡಿದೆ ವಾಟ್ಸಪ್ಪಲ್ಲಿ ಹಿಂದಿನ ವರ್ಷ ಹೊಸ ವರ್ಷದ ದಿನ ಜನ್ವರಿ ಫಸ್ಟ್ ಜಸ್ಟ್ ಒಂದು ವಿಶ್ ಮಾಡೋದ್ರ ಜೊತೆಗೆ ಅವರು ನಿಮ್ಮ ಆಶಯಗಳೆಲ್ಲ ಈಡೇರ್ಲಿ ಈ ವರ್ಷ ಅಂತ ಮೆಸೇಜ್ ಹಾಕಿದ್ರು ನನಗೆ ಎಲ್ಲಿತ್ತು ತಕ್ಷಣ ಸರ್ ನನ್ನ ಹದಿನಾ ಹದ್ನಾಲ್ಕು ವರ್ಷದ ಆಶಯ ನೀವು ಈಡೇರಿಸ್ ಈಡೇರಿಸ್ಬೋದು ಸರ್ ಮನ್ಸು ಮಾಡಿದ್ರೆ ಅಂತಂದೆ ಹಾಂ ಏನು ಹೇಳಿ ಮಾಡೋಣ ಅಂತಂದರು ಸರ್ ಈ ಥರ ನಾನೊಂದು ಆಸೆ ಇದೆ ನೋ ಒಂದು ಮೂವಿಗೆ ಒಂದು ಸಾಂಗ್ ಬರೀಬೇಕು ಅಂತ ಅಂತ ಐದೇ ನಿಮಿಷ ನೋಡಿದ ಐದು ನಿಮಿಷ ಬಿಟ್ಟು ನೋಡಿದ್ರು ಮೆಸೇಜು ಓ ಹೌದಾ ಅಂತಂದ್ಬಿಟ್ಟು ಒಂದು ಟ್ಯೂನ್ ಕಳಿಸ್ಬಿಟ್ರು ಬರೀರಿ ಇದಕ್ಕೆ ಅಂತ ನಾನು ಅದನ್ನು ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ ಕಂಪ್ಲೀಟ್ಲಿ ಐ ವಾಸ್ ಬ್ಲ್ಯಾಂಕ್ ಸರ್ಪ್ರೈಸ್ ಶಾಕ್ ನೆಕ್ಸ್ಟ್ ಡೇ ಅವ್ರಿಗೊಂದು ನೀವು ನೋಡಿದ್ದು ಅದರದ್ದು ಪಲ್ಲವಿ ಕಳಿಸಿದೆ ಕಳಿಸ್ದೆ ಇಷ್ಟ ಆಯಿತು ಆಮೇಲೆ ಮತ್ತೆ ಬರೀರಿ ಅಂತ ಎಂಕರೇಜ್ ಮಾಡಿ ಸರ್ ಥ್ಯಾಂಕ್ಸ್ ತುಂಬ ಅವಕಾಶ ಕೊಟ್ಟಿದ್ದಕ್ಕೆ ತುಂಬಾ ಥ್ಯಾಂಕ್ಸ್ ಆ್ಯಂಡ್ ವೀರ್ ಸಮರ್ಥ್ ಸರ್ ಕೇಳಿದ ತಕ್ಷಣ ನಿಮ್ಮ ಟ್ಯೂನ್ ತುಂಬ ಕ್ಯಾಚಿ ಅನ್ನಿಸ್ತು ತುಂಬ ಮೆಲಡಿಯಸ್ ಸೋಲ್ಫುಲ್ ಆಗಿದೆ ಥ್ಯಾಂಕ್ ಯು ಥ್ಯಾಂಕ್ ಯು ಸೋ ಮಚ್ ವಿನಯ್ ಸರ್ ತುಂಬ ಥ್ಯಾಂಕ್ಸ್ ಥ್ಯಾಂಕ್ ಯು ನಿಮಗೂ ಈ ಸಿನಿಮಾ ಮೂಲಕ ತುಂಬ ಒಳ್ಳೇದಾಗಲಿ ಸರ್ ಹೇಳಿ ಇಲ್ಲಿ ಮಧ್ಯಕ್ಕೆ ಬಂದ್ಬಿಡಿ ಸರ್ ನೀವು ಎಲ್ರು ನಮಸ್ತೆ ಫಸ್ಟ್ ಆಫ್ ಆಲ್ ನಾನು ಶೀಲಂ ಸರ್ ಅವರಿಗೆ ಥ್ಯಾಂಕ್ಸ್ ಹೇಳಬೇಕು ಇವತ್ತು ಇಲ್ಲಿ ಗ್ರೂಪಿಗೆ ಬಂದಿದ್ದೀನಿ ಅಂತ ಅಂದರೆ ಸೀಲಂ ಸರ್ ಕಾರಣ ಅವರಿಗೆ ನಾನು ಡ್ಯಾನ್ಸ್ ಪ್ರಾಕ್ಟೀಸ್ ಮಾಡಿಸ್ತಾ ಇದೆ ಆ ಸೆಂಟ್ರಲ್ಲಿ ಕೊರೋನಾ ಬಂತು ಗ್ಯಾಪ್ ಆಯಿತು ನಾನು ಅಸಿಸ್ಟೆಂಟಾಗಿ ವರ್ಕ್ ಮಾಡಬೇಕು ಅಂತ ಹೇಳಿದೆ ಆಮೇಲೆ ಕರ್ಕೊಂಬಂದು ಜಾಯಿನ್ ಮಾಡಿಸಿದ್ರು ಅಸಿಸ್ಟೆಂಟ್ ಅಲ್ಲದೆ ಆಗಿ ಮಾಡಿಕೊಂಡ್ರು ಅದಾದಮೇಲೆ ಕೊರಿಯೋಗ್ರಫ ಕೂಡ ಮಾಡಿಕೊಂಡ್ರು ಸೊ ಸುನಿ ಸರ್ಗೆ ತುಂಬ ಥ್ಯಾಂಕ್ಸ್ ಹೇಳಬೇಕು ನನಗೆ ನನಗೂ ಗೊತ್ತಿರಲಿಲ್ಲ ನಾನು ಈ ಇದೊಂದು ಸಾಂಗ್ ಕೊರಿಯೋಗ್ರಫಿ ಮಾಡ್ತೀನಿ ಅಂತ ಜೊತೇಲಿ ಇಟ್ಕೊಂಡು ಅವರು ಕೂಡ ಹೆಲ್ಪ್ ಮಾಡಿ ಇಲ್ಲ ನೀನು ಮಾಡ್ಬೋದು ಮಾಡು ಅಂತ ಕುಟ್ ಹೇಳಿದ್ದಕ್ಕೆ ನನಗೆ ತುಂಬ ಧನ್ಯವಾದಗಳು ನಾನು ಜಾಸ್ತಿ ಮಾತಾಡೋಲ್ಲ ಥ್ಯಾಂಕ್ ಯು సునీ సార్ థ్యాంక్ యూ బెస్ట్ విషస్ నిమూ అబ్బె తుని సర్ సునీ సర్ దయట్ వేద స్మాల్ జెస్చర్ ಸರಿ ಇವರಿಬ್ರು ಬಗ್ಗೆ ಏನೋ ಹೇಳಬೇಕು ಅಂದ್ರೆ ಲಾಸ್ಟ್ಗೆ ಹೇಳ್ತೀರಾ ನನ್ನ ಮಾಡ್ತಿರೋದು ಶೀಲಮ್ಮು ನಾ ಹೇಳ್ತಾ ಇದ್ದೀನಿ ಲಾಸ್ಟ್ಗೆ ಮಾತಾಡ್ತಾರೆ ಸರಿ ನಮ್ಮ ನಿರ್ಮಾಪಕರು ರಮೇಶ್ ಸರ್ ದಯವಿಟ್ಟು ವೇದಿಕೆ ಮೇಲೆ ಬರಬೇಕು ಎಲ್ಲಿ ಹೋದ್ರು ಸರ್ ಬನ್ನಿ ಸರ್ ಹೇಳಿ ಈ ಸಿನಿಮಾ ಬಗ್ಗೆ ಇವತ್ತು ರಿಲೀಸ್ ಆಗಿರೋ ಹಾಡಿನ ಬಗ್ಗೆ ಮತ್ತೆ ಇನ್ನೇನು ಕೆಲವೇ ದಿನದಲ್ಲಿ ಸಿನಿಮಾ ಕೂಡ ರಿಲೀಸ್ಗೆ ರೆಡಿ ಇದೆ ಅದರ ಬಗ್ಗೆ ಏನ್ ಹೇಳ್ತೀರಾ ನಿಮಿಷ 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 ಸರ್ ಸರ್ ಥ್ಯಾಂಕ್ ಯು ಮತ್ತೊಂದ್ಸಲ ಓಕೆ ಈಗ ಹೇಳಿ ಸರ್ ಏನ್ ಪ್ರಶ್ನೆ ಇದೆ ಸಿನಿಮಾ ಬಗ್ಗೆ ಇನ್ನೇನು ರಿಲೀಸಿಗೆ ರೆಡಿ ಇದೆ ಈ ಸಿನಿಮಾ ಬಹಳ ಪ್ರೀತಿಯಿಂದ ಮಾಡಿರುವಂತ ಒಂದು ಸಿನಿಮಾ ಒಬ್ಬ ಪೂರ್ಣ ಪ್ರಮಾಣದ ನಿರ್ಮಾಪಕರಾಗಿ ಮೊದಲ ಸಿನಿಮಾ ಏನ್ ಹೇಳ್ತಾರೆ ಇಡೀ ತಂಡದ ಬಗ್ಗೆ ಸಿನಿಮಾ ಬಗ್ಗೆ ಕ್ಯಾಮ್ರಾ ನೋಡ್ಕೊಂಡು ಮಾತಾಡ್ಬೇಕಿಲ್ಲ ಅವರೆಲ್ಲ ನಂಗೆ ಬೈ ಒಂದು ಸರಳ ಪ್ರೇಮ ಕಥೆ ಅಂತ ಹೆಂಗೆ ಹೇಳಿದ್ರು ಹಾಗೆ ನಮ್ಮ ಸಿನಿಮಾದಲ್ಲಿ ಎಲ್ಲರೂ ಸಹ ಸರಳವಾಗಿ ಇದ್ದಾರೆ ವಿನಯ್ ಸರ್ ಸ್ವಾತಿಷ್ಠ ಮೇಡಮು ನಮ್ಮ ಮಲ್ಲಿಕಾ ಮೇಡಮ್ ಎಲ್ಲರೂ ಸಹ ಸರಳವಾಗಿದ್ದಾರೆ ಬಟ್ ನಮ್ಮ ಡೈರೆಕ್ಟ್ರು ಸುನಿ ಸರ್ ಅಂತ ಸರಳವಾಗಿಲ್ಲ ಸಿನಿಮಾದಲ್ಲಿ ಸಿನ್ಮಾ ಮಾಡೋದ್ರಲ್ಲಿ ಅವ್ರು ರಾಕ್ಷಸ ಇದ್ದಂಗೆ ಒಂದು ಸಿಕ್ಸ್ಟಿ ಸಿಕ್ಸ್ಟಿ ಫೈವ್ ಪ್ಲಸ್ ಏನೋ ಡೇಸ್ ಶೂಟ್ ಆಗಿದೆ ಅದರಲ್ಲಿ ಕ್ಯಾಮ್ರಾ ನೋಡ್ಕೊಂಡು ಮಾತಾ ಅದರಲ್ಲಿ ತ್ರೀ ಫೋರ್ ಡೇಸ್ ಮಾತ್ರ ಸಿಂಗಲ್ ಕಾಲ್ ಶೀಟು ಇನ್ನು ಮಿಕ್ಕಿದೆಲ್ಲ ಪಾಪ ಎಲ್ಲರೂ ಮಧ್ಯರಾತ್ರಿವರೆಗೂ ಶೂಟ್ ಮಾಡಿಸಿದ್ದಾರೆ ಒಂದು ಸಲ ಮೂರು ಗಂಟೆವರೆಗೂ ಶೂಟ್ ಆಗುತ್ತೆ ಮೂರು ಗಂಟೆ ಶೂಟ್ ಆಗ್ಬಿಟ್ಟು ಬೆಳಿಗ್ಗೆ ಎಂಟು ಗಂಟೆಗೆ ವಿತ್ ಮೇಕಪ್ ರೆಡಿ ಇರಬೇಕು ಅಂತ ಮಲ್ಲಿಕಾ ಹೇಡಮ್ ಹೇಳ್ತಾರೆ ಮತ್ತು ಇವ್ರಿಗೆ ಹೇಳ್ತಾರೆ ಸೊ ಅಷ್ಟು ರಾಕ್ಷಸನ್ ಥರ ಸಿನಿಮಾ ಮಾಡಿದ್ದಾರೆ ಅವರು ಸಿನಿಮಾ ರಿಲೀಸ್ ಪ್ಲ್ಯಾನ್ಸ್ ಬಗ್ಗೆ ಸಿನಿಮಾ ರಿಲೀಸು ಏಯ್ಟ್ಗೆ ಏಯ್ಟು ಈವ್ನಿಂಗ್ ಶೋ ಅಂತ ಇಟ್ಕೊಂಡಿದ್ದೀವಿ ಆ್ಯಕ್ಚುಲಿಯಾಗಿ ನೈನ್ತು ರಿಲೀಸ್ ಆಗ್ತಾ ಇದೆ ಥ್ಯಾಂಕ್ ಯು ಸರ್ ಥ್ಯಾಂಕ್ ಯು ಸೋ ಮಚ್ ತುಂಬಾ ಒಳ್ಳೇದಾಗ್ಲಿ ನಿಮ್ಗೂ ಈ ಸಿನಿಮಾ ಮೂಲಕ ನಿಮ್ಮ ನಿರ್ಮಾಣ ಸಂಸ್ಥೆಯಿಂದ ಇಂದು ಹೆಚ್ಚೆಚ್ಚು ಸಿನಿಮಾಗಳು ಬರೋ ಹಾಗಾಗಿ ಈಗ ನಮ್ಮ ಗಣೇಶ್ ಸರ್ನ ಬಿಟ್ಟು ಅವ್ರನ್ನ ನಾಯಕ ನಟಿಯರನ್ನ ವೇದಿಕೆ ಮೇಲೆ ಬರ್ಮಾಡ್ಕೊಳ್ಳುವಂಥ ಸಮಯ ಮಲ್ಲಿಕಾ ಸಿಂಗ್ ಅವ್ರು ಅವ್ರನ್ನ ಕರಿತೀನಿ ವಿನಯ್ ಅವ್ರನ್ನ ಎಕ್ಸ್ಕ್ಲೂಸಿವ್ ಆಗಿ ಉಮೇದಾಗಿ ಕರಿತೀವಿ ನಾವು ಅವ್ರನ್ನ ಸ್ವಾತಿಷ್ಠ ಅವರು ಹಾಗೆ ಮಲ್ಲಿಕಾ ಅವ್ರ ದಯವಿಟ್ಟು ವೇದಿಕೆ ಮೇಲೆ ಬರಬೇಕು ಮಲ್ಲಿಕಾ ಕಮ್